ನಮಸ್ಕಾರ. ಆ, ನಮ್ಮ ಆಸ್ಟರ್ ಫ್ಯಾಮಿಲಿಯಿಂದ ನಿಮಗೆಲ್ಲ ಹೃತ್ಪೂರ್ವಕ ಧನ್ಯವಾದಗಳು ಬಂದಿದ್ದಕ್ಕೆ. ಈಗ ನಮಗೆ ತಿಳಿದಂಗೆ ಕ್ಯಾನ್ಸರ್ ಅನ್ನೋದು ಜನ ಮಾರಣಾಂತಿಕ ರೋಗ ಅನ್ಕೊತಾರೆ, ಬಟ್ ಈಗ ಆಗಲ್ಲ. ಡಯಾಬಿಟಿಸ್ಸು, ಕಿಡ್ನಿ ಪ್ರಾಬ್ಲಮ್ಮು, ಹಾರ್ಟ್ ಪ್ರಾಬ್ಲಮ್ಗಿಂತ ಕ್ಯಾನ್ಸರ್ ಈಗ ಕ್ಯೂರಬಲ್ಲು. ಆದರೆ ಇದಕ್ಕೆ ಕಂಪ್ಲೀಟ್ ಕ್ಯಾನ್ಸರ್ ಕೇರ್ ಅಂದರೆ ಈಗ ಎಲ್ಲ ಇಂಟರ್ನ್ಯಾಷನಲ್ ತಂತ್ರಜ್ಞಾನ ನಮ್ಮ ಇಂಡಿಯಾದೊಳಗಡೆ ಅವೈಲೇಬಲ್ ಇದೆ. ಸೊ ನಮ್ಮ ಆಸ್ಟರ್ ಸಂಸ್ಥೆ ಈಗ ನಿಮಗೆ ತಿಳಿದಿರೋ ಹಾಗೆ ಈಗ ಪ್ರ ಇಂಡಿಯಾದಲ್ಲಿ ಎರಡನೇ ಹೆಚ್ಚು ಸಂಸ್ಥೆ ಆಗ್ತಾ ಇದೆ. ಇದರೊಳಗಡೆ ಈಗ ಏನಾಗಿದೆ ಇವತ್ತು ಅಂದರೆ, ನಾವು ಆಸ್ಟರ್ ಕ್ಯಾನ್ಸರ್ ಗ್ರಿಡ್ ಅಂತ ಎಲ್ಲ ಆಸ್ಟರ್ ಸಂಸ್ಥೆ ಇಂಡಿಯಾದಲ್ಲಿರೋದನ್ನ ನೆಟ್ವರ್ಕ್ ಮಾಡಿಬಿಟ್ಟು ಕ್ಯಾನ್ಸರ್ದು ಒಂದು ಕಾಮನ್ ಪ್ರೋಟೋಕಾಲ್ ಇವತ್ತು ಲಾಂಚ್ ಮಾಡಿದ್ದೀವಿ. ಈಗ ಮೊದಲಾದ್ರೆ ಏನಾಗ್ತಿತ್ತು, ಕ್ಯಾನ್ಸರು ಕೀಮೋ ಕೊಡೋದು ಒಂದೇ, ಕಾರ್ಪೆಟ್ ಬಾಂಬಿಂಗ್ ಅಂತ ಹೇಳ್ತಾ ಇದ್ವಿ. ಈಗ ಆ ಥರ ಇಲ್ಲ, ಈಗೆಲ್ಲ ಪ್ರಿಸಿಷನ್ನು. ಪ್ರಿಸಿಷನ್ ಅಂದರೆ ಟಾರ್ಗೆಟ್ ಮಾಡಿ ಮಾಡೋದು. ಅದಕ್ಕೆ ಆನ್ಸ್ ಆಸ್ಟರ್ ಪ್ರಿಸಿಷನ್ ಕ್ಲಿನಿಕ್ ಅಂತ ನಮ್ಮ ಅಮೆರಿಕ ಸಂಸ್ಥೆ, ಯುರೋಪ್ ಸಂಸ್ಥೆ ಜೊತೆ ಕೊಲಾಬ್ರೇಷನ್ ಮಾಡಿ ಸ್ಟಾರ್ಟ್ ಮಾಡಿದ್ದೀವಿ. ಮೂರನೇದು, ನಮ್ಮದು ಎಲ್ಲ ಆಸ್ಟರ್ ಸಂಸ್ಥೆನ ನಾವು ನಮ್ಮ ಆಂಕೋ ಕಲೆಕ್ಟ್ ಅಂತ ನೆಟ್ವರ್ಕ್ ಮಾಡಿಬಿಟ್ಟು ಕಾಮನ್ ಡೇಟಾಬೇಸ್, ಈಗ ಈ ಥರ ಕ್ಯಾನ್ಸರ್ ಇದ್ದರೆ ಈ ಥರ ಟ್ರೀಟ್ಮೆಂಟ್ ಕೊಟ್ಟರೆ ಎಷ್ಟು ಕ್ಯೂರು, ಆ ಥರ ಅಂತ. ಸೊ ಇವತ್ತು ಇದನ್ನೆಲ್ಲ ಸಂಸ್ಥೆನ ಲಾಂಚ್ ಮಾಡ್ತಾ ಇದ್ದೀವಿ. ನಮ್ಮ ಚೇರ್ಮನ್ ಸರು ಡಾಕ್ಟರ್ ಆಜಾದ್ ಮೂಪನ್ ಸರು, ಡಾಕ್ಟರ್ ಝೇಬಾ ಆ, ಇದಕ್ಕೆ ಫುಲ್ ಸಪೋರ್ಟ್ ಮಾಡಿ ಇದಕ್ಕೆ ಬೆಸ್ಟ್ ತಂತ್ರಜ್ಞಾನ ಎಲ್ಲ ತಂದು ಈಗ ಅಷ್ಟನ್ನು ಮಾಡಿದ್ದೀವಿ. ಸುಮಾರು ನೂರು ಕ್ಯಾನ್ಸರ್ ತಜ್ಞರು ಜಾಯ್ನ್ ಆಗಿ ಇದೊಂದು ಮಾಡಿದ್ದೀವಿ. ಸೊ ಇಂಗ್ಲೀಷಲ್ಲಿ
ಅಲ್ಲ, ಈಗ ಕ್ಯಾನ್ಸರ್ ಅಂದರೆ ಕ್ಯಾನ್ಸಲ್ ಅನ್ನೋ ಪದ ಇತ್ತು.
ಹೌದು, ಈಗ ಹಾಗಲ್ಲ. ಈಗ ಮುಂಚೆ ಜನ ಏನು ಹೇಳ್ತಾ ಇದ್ರು, ಕ್ಯಾನ್ಸರ್ ಅಂದರೆ ಓ ಡೆತ್ ಸರ್ಟಿಫಿಕೇಟ್ ಡೇಟ್ ಬಿಟ್ಟು, ಆಮೇಲೆ ಕ್ಯಾನ್ಸರ್ ಟ್ರೀಟ್ಮೆಂಟೇ ರೋಗಕ್ಕಿಂತ ದೊಡ್ಡದು. ಈಗ ಆ ಥರ ಇಲ್ಲ. ಮೊದಲನೇ ಸ್ಟೇಜು, ಎರಡನೇ ಸ್ಟೇಜು, ಮೂರನೇ ಸ್ಟೇಜ್ ಎಲ್ಲ ಕ್ಯಾನ್ಸರ್ ಗುಣ ಆಗುತ್ತೆ. ಹಲವಾರು ನಾಲ್ಕನೇ ಸ್ಟೇಜು ಕ್ಯೂರ್ ಆಗುತ್ತೆ. ಈಗ ಕ್ಯಾನ್ಸರ್ ಅನ್ನೋದು ಕ್ರಾನಿಕ್ ರೋಗ ಅಂತ ಅಂದರೆ ಅದ್ರ ಜೊತೆ ಬದ್ಕೊಂಡು ಆರಾಮಾಗಿರ್ಬೋದು. ಇನ್ಫ್ಯಾಕ್ಟ್ ಕಿಡ್ನಿ, ಲಿವರ್ ಫೇಲ್ಯೂರೇ ಪ್ರಾಬ್ಲಮ್ಮು. ಈಗ ಕ್ಯಾನ್ಸರಲ್ಲಿ ಅಷ್ಟು ಮುಂದೆ ಬರ್ತದೆ. ಹಾಂ.
ಆ, ಎಲ್ಲರಿಗೂ ನಮಸ್ಕಾರ. ಈಗ ನಹಿ ಜ್ಞಾನೇನ ಸದೃಶಂ ಅಂದರೆ ಜ್ಞಾನಕ್ಕಿಂತ ಮಿಗಿಲಾದದ್ದಿಲ್ಲ ಅಂತ ಇದೆ ಒಂದು ಮಾತು. ಅಂದರೆ ಜ್ಞಾನ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಜ್ಞಾನದ ಜೊತೆಗೆ ಕೊಲ್ಯಾಬರೇಷನ್ ಅಂದರೆ ಸಹಕಾರ ಸಹಕರಿಸೋದು ಮುಖ್ಯ. ನಾನು ಒಬ್ಬನೇ ಎಲ್ಲ ಮಾಡ್ತೀನಿ ಅನ್ನೋ ವರ್ಲ್ಡ್ ಅಲ್ಲ ಈಗ. ಹಾಗಾಗಿ ಸಹಕಾರ ಬೇಕು, ಎಲ್ಲರ ಕೊಲ್ಯಾಬರೇಷನ್ ಬೇಕು. ಹಾಗಾಗಿ ಈಗ ನಾವು ಆಸ್ಟರ್ ಕ್ಯಾನ್ಸರ್ ಕಾನ್ಕ್ಲೇವಲ್ಲಿ we are concentrating on two things. One is knowledge, another is collaboration. ಹಾಗೆ ಡಾಕ್ಟರ್ ಜಬಾ ಮೂಪನ್ ಮತ್ತು ಡಾಕ್ಟರ್ ಸೋಮಶೇಖರ್ ಅವರು ಹೇಳಿದಾಗೆ ಇದೊಂದು ಯುನೀಕ್ ಕಾನ್ಫಿಗರೇಷನ್ ಅಂತ ಹೇಳ್ಬೋದು, where knowledge meets collaboration. With that we can achieve a lot. ಅದರಿಂದ ನಾವು ತುಂಬ ಸಾಧನೆಗಳನ್ನು ಮಾಡ್ಬೋದು. ಹಾಗಾಗಿ ಜ್ಞಾನವೂ ಮುಖ್ಯ ಮತ್ತು ಸಹಕಾರವೂ ಮುಖ್ಯ. ಅದನ್ನು ನಾವು ಈ ಕ್ಯಾಸ್ಟ್ ಆಸ್ಟರ್ ಕ್ಯಾನ್ಸರ್ ಕಾನ್ಕ್ಲೇವಲ್ಲಿ ಇವತ್ತು ಇನಾಗ್ರೇಟ್ ಮಾಡಿದ್ದೇವೆ. ಹಾಗೂ ಇದು ಕ್ಯಾನ್ಸರ್ ರೋಗಿಗಳಲ್ಲಿ ಒಂದು ಉತ್ತಮ ಫಲಿತಾಂಶ ಕೊಡೋದ್ರಲ್ಲಿ ಯಾವ ಯಾವುದೇ ಒಂದು ಡೌಟ್ ಇಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
Hi, um, we're very proud today with the launch of the Aster Cancer Grid, the Pre- Precision Clinic, and OncoCollect.
Uh, this is a huge milestone for cancer care in India. We are changing the complete landscape with the guidance of Doctor Som, the entire team over here, and a robust set of clinicians. We are giving hope back to cancer patients. Uh, there was a time during which, uh, like Doctor Som said, cancer used to be a death sentence. That is not the case anymore. Cancer can be a chapter in your life, but not your whole story. It is a word, not a sentence anymore. Um, we are very, very proud because, uh, we have gotten collaborations. Uh, we are partnering with, uh, the best minds, not only in India, but in the entire world, from the West, from the U S, from Europe. And we're bringing together like-minded people who are very aligned in our mission and vision to bring accessible, affordable, quality and cutting-edge cancer care to our people in India. Thank you.
So ನಾವು ಅದೇ ಡಾಕ್ಟರ್ ಸೋಮಶೇಖರ್ ಮತ್ತು doctor Patil, doctor C N Patil ಅವ್ರು ಹೇಳ್ದಂಗೆ, ನಾವು ಆಸ್ಟರು ಆಸ್ಟ್ರಲ್ಲಿ ಇವಾಗ ಆನ್ಕಾಲಜಿ ಟ್ರೀಟ್ಮೆಂಟ್ ಅಂದರೆ ನಿಮ್ಗಂತೂ ಆ, ಒಳ್ಳೆ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು, ಅದರಲ್ಲಿ ಟೆಕ್ನಾಲಜಿ ಮಾತ್ರ ಅಲ್ಲ, ಆ, ಒಳ್ಳೆ ಕ್ಲಿನಿಷಿಯನ್ಸ್ ಇರಬೇಕು. ಇನ್ that we ನೀವು ನೋಡಿದ್ರೆ one of the best clinicians Doctor Somashekar, Doctor C N Patil, Doctor Belliappa ಆಗಲಿ, ರೇಡಿಯೇಷನ್ ಆಗಲಿ, ಇದು ಮೂರು ಜನನೂ ಸೇರಿಕೊಂಡು ಆ ಟ್ರೀಟ್ಮೆಂಟ್ ಕೊಡಬೇಕು. ಒಂದು ಪೇಷಂಟ್ ಬೇಕಂದರೆ, ಪೇಷಂಟ್ಗೆ ಅಲ್ ಅವ್ರ ಟ್ರೀಟ್ಮೆಂಟ್, ಒಳ್ಳೆ ಟ್ರೀಟ್ಮೆಂಟ್ ಬೇಕಂದರೆ ಮೂರು ಅಲೈನ್ ಆಗಿರಬೇಕು. ಅದರಲ್ಲಿ ನೀವು ನೋಡಿದ್ರೆ ನಮ್ಮ ಇದರಲ್ಲಿ ಆಸ್ಟ್ರಲ್ಲಿ ಆ ಥರ ಮಲ್ಟಿ ಡಿಸಿಪ್ಲಿನರಿ ಟೀಮ್ ನೋಡಿಕೊಂಡು ಇದು ಇದು ಮಾಡಿಕೊಂಡು ನಾವು ಟ್ರೀಟ್ಮೆಂಟ್ ಕೊಡ್ಬೋದು. ಆ್ಯಂಡ್ we have ಎಲ್ಲ ಹಾಸ್ಪಿಟಲ್ ಕಡೆ, ನಾವು ಹತ್ತೊಂಬತ್ತು ಹಾಸ್ಪಿಟ್ಲ್ ಇದೆ ಇಂಡಿಯಾ ಕಡೆ. ಆ ಹತ್ತೊಂಬತ್ತು ಹಾಸ್ಪಿಟ್ಲಲ್ಲಿ ಎಲ್ಲ ಆನ್ಕಾಲಜಿಸ್ಟು ಮತ್ತು ಸರ್ಜನ್ಸು ಮತ್ತು ರೇಡಿಯೇಷನ್ ಆನ್ಕಾಲಜಿಸ್ಟ್ ಸೇರಿಕೊಂಡು ಕ್ಯಾನ್ಸರ್ ಗ್ರಿಡ್ ಗ್ರಿಡ್ ಅಂತ ಮಾಡಿದ್ದೀವಿ. ಅವರು ಅದರಲ್ಲಿ ಪೋಸ್ಟ್ ಮಾಡ್ತಾರೆ, ಪೇಷಂಟ್ ಸರ್ವೈವಲ್ ರೇಟ್ ಎಷ್ಟಿದೆ, ಎಷ್ಟೊಂದು ಇದು ಟ್ರೀಟ್ಮೆಂಟ್ ಒಳ್ಳೇದಾಗಿದೆಯಾ ಇಲ್ಲ ಅಂತ. ಅದು ನೋಡಿಕೊಂಡು ಅದಕ್ಕೆ ನಾವು ಕ್ಯಾನ್ಸರ್ ಗ್ರಿಡ್ ಅಂತ ಮಾಡಿದ್ದೀವಿ. ಸೊ ಯಾವುದೋ ಟೆಕ್ ಟೆಕ್ನಾಲಜಿ ಇರಲಿ, ನಾವು ಫಸ್ಟ್ ನೋಡೋದು ಪೇಷಂಟ್ ಬೆನಿಫಿಟ್. ಅದು ನೋಡಿಕೊಂಡು ನಾವು ಆದಷ್ಟು ಏನೇನು ಟ್ರೀಟ್ಮೆಂಟ್ ಕೊಡಬೇಕು, ಎಲ್ಲೆಲ್ಲಿ ಪೇಷಂಟ್ಗೆ ಇದು ಸಹಾಯ ಮಾಡಬೇಕು, ಅದು ಮಾಡ್ತೀವಿ. ಆ, ಇದು ಮಾತ್ರ ಅಲ್ಲ, ಯಾಕೆಂದರೆ cancer is a costly treatment. ಅದರಲ್ಲಿ ಎಷ್ಟಾಗುತ್ತೋ ನಾವು ಡಾಕ್ಟರ್ ಮೂಪನ್ ಫೌಂಡೇಶನ್ ಇದಿದೆ, ಮತ್ತು ಬೇರೆ ಬೇರೆ ಸಪೋರ್ಟ್ ಇದೆ. ಬೇರೆ ಕಡೆ ನಾವು ಎಷ್ಟೊಂದು ಸಪೋರ್ಟ್ ಆಗುತ್ತೋ ಪೇಷಂಟ್ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. So that is our motto.
Audio Jungle.